ನಮ್ಮ ಮಾಜಿ ಶಾಸಕರಾದಂಥ ಎ ಮಂಜಣ್ಣವರು ಕಳೆದ 2-3 ದಿನಗಳ ಹಿಂದೆ ಒಂದು ವೆಹಿಕಲ್ ನಂಬರ್ ಪ್ಲೇಟ್ ಚೇಂಜ್ ಸಂಬಂಧಪಟ್ಟಂತೆ, ಬದಲಾವಣೆ ಸಂಬಂಧಪಟ್ಟಂತೆ ನನ್ನ ಮೇಲೆ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಆ ವಿಷಯವಾಗಿ ಚರ್ಚೆ ಮಾಡಲಿಕ್ಕೋಸ್ಕರ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಅವರು ಚುನಾವಣೆಯ ಸಮಯದಲ್ಲಿ 23ರ ಚುನಾವಣೆಯ ಸಮಯದಲ್ಲಿ ನಾನೇನು ಕೇಳಿರಲಿಲ್ಲ ಅವ್ರಿಗೆ. ಅದು ನಂದು ಕಿಯಾ ಕಾರ್ನಿಸ್ ಅಂತ ಒಂದು ಚಿಕ್ಕ ಗಾಡಿ ಇತ್ತು ನಂದು. ಹಾಗಾಗಿ ನೀವು ಓಡಾಡ್ಲಿಕ್ಕಾಗಲ್ಲ, ದೊಡ್ಡ ಗಾಡಿಯನ್ನು ರೆಡಿ ಮಾಡಿ ಕೂಡ ಕೇಳಿದ್ದಾರೆ ಅಂತ ಅವರ PA Ajay ಅವರು ಆ ಗಾಡಿಯನ್ನು ನನಗೆ ಹ್ಯಾಂಡ್ ಓವರ್ ಮಾಡಿದರು. 6606 ಗಾಡಿ ಏನು ಫಾರ್ಚುನರ್ ಇದೆ, ಅದು ನಾನು ಚುನಾವಣೆ ಟೈಮಲ್ಲಿ ನಾನು ಮತ್ತು ನಮ್ಮ JDS ಕಾರ್ಯಕರ್ತರು ಎಲ್ಲ ಓಡಾಡ್ತಾ ಇದ್ದೆ ಆ ಗಾಡಿದಲ್ಲಿ. ಚುನಾವಣೆ ಮುಗಿದ ನಂತರ ಸುಮಾರು 4 ತಿಂಗಳ ಕಾಲ ನನ್ನ ಬಳಿನೇ ಗಾಡಿ ಇತ್ತದು. ನಾನೇ ಓಡಿಸ್ತಾ ಇದ್ದೆ ಅದನ್ನು, ನಾನೇ ಓಡಿಸ್ತಾ ಇದ್ದೆ, ನನ್ನ ಬಳಿನೇ ಗಾಡಿ ಇತ್ತದು. ತದನಂತರ ಅವ್ರದ್ದು ನಮ್ಮದು ವ್ಯವಹಾರಗಳು, ಫೈನಾನ್ಷಿಯಲ್ ವ್ಯವಹಾರಗಳು ಇದ್ದವು. ಯಾರು ಮಂಜಣ್ಣವ್ರದ್ದು ಮತ್ತು ನಮ್ಮದು ಫೈನಾನ್ಷಿಯಲ್ ವ್ಯವಹಾರಗಳಿದ್ದು. 21ನೇ ಇಸ್ವಿನಲ್ಲಿ ನಾನು ಮಧು, ಅನೀಸ್ ಅಲಿಯಾಸ್ ಮಧು ಅಂತೇಳಿ ಅವ್ರ ಕಡೆಯಿಂದ ಯಾವುದೋ ಅರ್ಜೆಂಟಾಗಿ ಅಮೌಂಟ್ ಬೇಕು ಅಂತ ಹೇಳಿದ್ಕೆ ಒಂದು 20 ಲಕ್ಷ ಹಣವನ್ನು ನಾನು ಒಂದು ವಾರದಲ್ಲಿ ಕೊಡ್ತೀವಿ ಅಂತೇಳಿ ಒಂದು 20 ಲಕ್ಷ ಹಣವನ್ನು ಅವರು ಈಸ್ಕೊಂಡಿದ್ರು. ಹಾಗಾಗಿ ಅವರು ಕೇಳ್ತಲೇ ಬರ್ತಲೇ ಇದ್ರು, ಸುಮಾರು ದಿನ ಕೇಳ್ಕೊಂಡು ಬರ್ತಲೇ ಇದ್ರು. ಆ ನಿಟ್ಟಿನಲ್ಲಿ ಚುನಾವಣೆ ಮುಗಿದ ಮೇಲೆ ಕೊಡ್ತೀವಿ ಅಂತೇಳಿ ಅವರು ಕೇಳ್ಕೊಂಡು ಬರ್ತಾ ಇದ್ರು ಮಂಜಣ್ಣವರು. ತದನಂತರ ಸೆಪ್ಟೆಂಬರ್ ತಿಂಗಳಲ್ಲಿ 23 ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಸಲ ಅವ್ರು ಬಂದು ನಮ್ಮ ಮನೆ ಹತ್ರ ನನಗೂ ಅವ್ರಿಗೂ ಮಾತು ನಡೀತು. ಯಾರಿಗೆ, ಮಧು ಅನೀಸ್ಗೂ ನನಗೂ ಮಾತು ನಡೀತು. ಆ ಸಂದರ್ಭದಲ್ಲಿ ಅವ್ರನ್ನ ನಾನು ಬಿಡದಿ ಕರ್ಕೊಂಡು ಹೋದೆ. ಬಿಡದಿ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಅವರು ಫೋನ್ ಮಾಡಿದಾಗ ನಾನು ಮನೆ ಹತ್ರ ಇಲ್ಲ, ಹೋಟೆಲ್ ಹತ್ರ ಇದ್ದೀನಿ ಅಂತೇಳಿ, ಅದು ಗುರುದರ್ಶಿನಿ ಅಂತ ಹೇಳಿ ಹೈವೇ ಹೋಟೆಲ್, ಹೈವೇಲಿ ಅಂದರೆ ಬಿಡದಿ ಹಳೆ ಹೈವೇ ಇತ್ತಲ್ಲ, ಅಲ್ಲಿ ಗುರುದರ್ಶಿನಿ ಅಂತ ಹೋಟ್ಲ್ ಹತ್ರ ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅಲ್ಲೂ ಸಹ ಮಾತುಕತೆ ನಡೀತು. ಇಲ್ಲ ಏನು ಕೆಲವು ಚುನಾವಣೆಯಲ್ಲಿ ಈ ಥರ ಪರಾಭವಗೊಂಡಿದ್ದೀವಿ, ಕೆಲವು ದಿನಗಳಲ್ಲಿ ಸೆಟೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವ್ರೇನು ಮಾಡಿದ್ರು, ಇಲ್ಲ ನಾನು ಕೃಷ್ಣಮೂರ್ತಿಯವ್ರ ಹತ್ರ ಇರೋ ಗಾಡಿನ ನನಗೆ ಕೊಡಿ, ನಾನು ತಗೊಳ್ತೀನಿ, ಆಮೇಲೆ ನೀವು ಕೊಟ್ಟ ಮೇಲೆ ನಾನು ಬೇಕಾದ್ರೆ ನೀವು ಗಾಡಿ ತಗೊಳ್ಳಿ ಬೇಕಾದ್ರೆ, ಇಲ್ಲ ನನಗೆ ಸೇಲ್ಗೆ ಕೊಟ್ಬಿಡಿ ಅಂದರು. ಇಲ್ಲ ಸೇಲು ಕೊಡೋಕ್ಕಲ್ಲ, ನನ್ನ ಲಕ್ಕಿ ನಂಬರ್ ಗಾಡಿ ಅದು, ನಾನು ಕೊಡೋದಿಲ್ಲ, ನಿಮ್ಮ ಹತ್ರ ಇಟ್ಕೊಂಡಿರಿ ಆಯಿತು, ನಾನು ಕೊಡಿಸು. ಅವತ್ತೇ ಹ್ಯಾಂಡ್ ಓವರ್ ಮಾಡಿದ್ದು, ಸೆಪ್ಟೆಂಬರ್ ತಿಂಗಳು 23ರಲ್ಲಿ ಹ್ಯಾಂಡ್ ಓವರ್ ಮಾಡಿಸಿದ್ರು. ಅದಾದಮೇಲೆ ತದನಂತರ ಅನೀಶ್ ಅವರು ನಾನು ಒಡನಾಟಿ ಅಂದರೆ ಮಧು ಏನಿದ್ದಾರೆ ಅವರು ನಾವು ತುಂಬ ಒಡನಾಟಿಗಳು. ತಿಂಗಳಲ್ಲಿ ಒಂದ್ಸಲ ಎರಡು ಸಲ ನಾವು ಮೀಟ್ ಮಾಡ್ತಾ ಇದ್ದೋ ಅವ್ರನ್ನ. ನಾನು ಅವ್ರ ಮನೆ ಹತ್ರ ಹೋಗ್ತಾ ಇದ್ದೆ, ಅವರು ನಮ್ಮ ಮನೆ ಹತ್ರ ಬರ್ತಾ ಇದ್ರು. ಯಾವತ್ತೂ ಸಹ ಗಾಡಿ ನಂಬರು ಬದಲಾವಣೆ ಆಗಿರಲಿಲ್ಲ, 6606 ಇತ್ತು ನಾನು ನೋಡಿದಾಗಲೂ. ಅವರು ಲಾಸ್ಟು 25ರ ಜುಲೈ ತಿಂಗಳಲ್ಲಿ, ಜುಲೈ 5ನೇ ತಾರೀಕು ಅವ್ರಿಗೆ ಆರೋಗ್ಯ ಸರಿ ಇಲ್ದಲೇ ಆಸ್ಟರ್ ಹಾಸ್ಪಿಟ್ಲ್ ವೈಟ್ ಫೀಲ್ಡಲ್ಲಿ ಅಡ್ಮಿಟ್ ಆದರು. ನಾನು ನೋಡ್ಲಿಕ್ಕೂ ಹೋಗಿದ್ದೆ. ಅಲ್ಲಿಂದ ಅದೇ ರಿಪೋರ್ಟಲ್ಲಿ ಏನೋ ಸ್ವಲ್ಪ ಬ್ಯಾಡ್ ಬಂತು, ಕ್ಯಾನ್ಸರ್ ಅಂತ ಬಂತು. ನಾನೇನೆ SCG hospital ಅಂತೇಳಿ ಕಾರ್ಪೊರೇಷನ್ ಹತ್ರ ಆ ಹಾಸ್ಪಿಟ್ಲಿಗೆ ನಾನೇ ಶಿಫ್ಟ್ ಮಾಡಿಸಿದೆ. ಶಿಫ್ಟ್ ಮಾಡಿಸಿ ಸುಮಾರು ಒಂದು 25 ದಿನಗಳ ಕಾಲ ಅವರು ಆ ಹಾಸ್ಪಿಟಲಲ್ಲೇ ಇದ್ದರು. ಜುಲೈ 31ನೇ ತಾರೀಕು ಅವರು ಕಾರಣ ಅದ ಹಾರ್ಟ್ ಅಟ್ಯಾಕ್ ಅಂದ್ರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅವರು ಅಲ್ಲಿ ಮರಣ ಹೊಂದಿದ್ರು. ಅವತ್ತು ಸಹ ಹಾಸ್ಪಿಟ್ಲ್ ಹೋಗ್ತಾ ಇದ್ದ ಸಂದರ್ಭದಲ್ಲೂ ಸಹ ಆ ಗಾಡಿ ಅಲ್ಲೇ ಇತ್ತು, ಅದೇ ನಂಬರ್ ಇತ್ತು, 6606ನೇ ಇವತ್ತು ಅವತ್ತೂ ಇತ್ತು ನನಗೆ. ಅದಲ್ದಲೇ ನಾವೇನು ಅವನು 9 ದಿನಗಳ 11 ದಿನಗಳ ಕಾರ್ಯಕ್ರಮ ಇರುತ್ತೆ. ಆಗಸ್ಟ್ 9ನೇ ತಾರೀಕು ಅವ್ರ ಮನೆಗೆ ಭೇಟಿ ಕೊಟ್ಟಂತ ಸಮಯದಲ್ಲಿ ಅವತ್ತು ಸಹ ಅವ್ರ ಅಪಾರ್ಟ್ಮೆಂಟ್ ಕೆಳಗಡೆ ಗಾಡಿ ನಿಂತಿತ್ತು, ಸೇಮ್ ನಂಬರ್ ಅದೇ ನಂಬರ್ ಇತ್ತು. ಅಲ್ಲಿಂದ ತನಕನೂ ಆ ಗಾಡಿ ನೋಡಿದಂತ ನಾನು ಸತ್ಯ ಇಲ್ಲ ಅಂತ ಹೇಳೋದಿಲ್ಲ, ಅದೇ ನಂಬರ್ ಇತ್ತು. ಆಮೇಲೆ ಏನಾಗಿದೆ ಅಂತೇಳಿ ನನ್ನ ಗಮನಕ್ಕೆ ಬಂದಿಲ್ಲ. ಈಗೇನು ಆಪಾದನೆ ಮಾಡಿರೋಂಥದ್ದು ಮಂಜಣ್ಣವರು, ನಾನೇನೋ ಅವ್ರನ್ನ ತೇಜೋವಧೆ ಮಾಡ್ಲಿಕ್ಕೆ, ಅವ್ರ ಮೇಲೆ ಕೆಟ್ಟ ಹೆಸರು ತರ್ಲಿಕ್ಕೋಸ್ಕರ ನಾನೆಲ್ಲೋ ಗಾಡಿ ನಂಬರ್ ಪ್ಲೇಟ್ ಚೇಂಜ್ ಮಾಡ್ಬಿಟ್ಟಿದ್ದೀನಿ ಅಂತೇಳಿ ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ. ನಾನು ಆ ಥರ ಮಾಡಬೇಕು ಅನ್ನಂಗಿದ್ರೆ, ತೇಜೋವಧೆ ಮಾಡಬೇಕು, ಆಪಾದನೆ ಮಾಡಬೇಕು, ಅವ್ರು ಕೆಟ್ಟ ಹೆಸರು ತರಬೇಕು ಅನ್ನಂಗಿದ್ರೆ, ಯಾರೋ ಮನೆ ತಕ್ಕ ಹೋಗೆಲ್ಲ ವಿಡಿಯೋ ಕಾಲ್ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಏನೋ ಮಾಡಿದ್ರಲ್ಲ, ಅದನ್ನ ನಾನು ಮನುಷ್ಯತ್ವ ಬಿಟ್ಟಿದ್ರೆ ಅದನ್ನ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ನಮ್ದು ಅವ್ರದ್ದು ವ್ಯವಹಾರ ಇದೆ, ವ್ಯವಹಾರ ಇದ್ದಾಗ ನಾನು ಮಾಡ್ಬೋದಾಗಿತ್ತು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ಮೇಲೆ ನಾವೇನು ಸುಮ್ಮನೆ ಸ್ನೇಹಿತರುಗಳೇ ಹೇಳ್ ಕಳಿಸ್ತಾ ಇದೀವಿ ಅಷ್ಟೇ. ನಾನು ಇವತ್ತೇನೋ ಸೃಷ್ಟಿ ಮಾಡ್ಕೊಂಡು ಮಧು ಅಂತ ಹೆಸರು ಹೇಳ್ತವನೇನದಲ್ಲ, ನಾನು 23 ಇಸ್ವಿನಲ್ಲೇ ಅವ್ರಿಗೆ ವಾಟ್ಸಪ್ ಕಳಿಸಿದ್ದೀನಿ ಯಾವ್ಯಾವ್ದು ನನ್ಗೆ ದುಡ್ಡು ಕೊಡಬೇಕು ಅಂತೇಳಿ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ಮೇಲೂ ಸಹ ನಾನು ಲೆಕ್ಕ ಕೊಟ್ಟಿದ್ದೀನಿ, ಎಷ್ಟೆಷ್ಟು ನಮ್ದು ಅವ್ರದ್ದು ವ್ಯವಹಾರ ಇದೆ ಅಂತೇಳಿ ಅವ್ರಿಗೂ ಕಳಿಸಿದ್ದೀನಿ, ಅವ್ರ PA ಕಳಿಸಿದ್ದೀನಿ, ತುಂಬಾ ಆತ್ಮೀಯರಿದ್ದವ್ರಿಗೂ ಕಳಿಸ್ಕೊಟ್ಟಿದ್ದೀನಿ. ಅದ್ರಲ್ಲಿ ನೋಡ್ಬೋದು ಲಿಸ್ಟಲ್ಲಿ, ಬೇಕಾದ್ರೆ ನನ್ನ ಹತ್ರ ಇದೆ ತೋರಿಸ್ತೀನಿ. ನನ್ನ ಹತ್ರ ಇರೋದು ನನ್ನ ಹತ್ರ ಇರೋದಲ್ಲ, ಅವ್ರಿಗೇನು ಫಾರ್ವರ್ಡ್ ಮಾಡಿದ್ದೀನೋ ಅದು ಡೇಟ್ ದಿನಾಂಕ ಇದೆ, ಅದರಲ್ಲಿ ಮಧು 20 ಲಕ್ಷ ರೂಪಾಯಿ ಕ್ಯಾಶ್ ಅಂತಾನೆ ಇದೆ, ತೋರಿಸಿದ್ದೀನಿ. ಅದರಲ್ಲಿ ಯಾವ್ಯಾವ್ದು ಅಂತ ಲೆಕ್ಕ ಬರ್ ತೋರಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಮ್ದು ಅವ್ರದ್ದು ವ್ಯವಹಾರ ಇದೆ. ನಾನೆಲ್ಲ ಆ ಥರ ತೇಜೋವಧೆ ಮಾಡಬೇಕು, ಮಂಜಣ್ಣವ್ರಿಗೆ ಕೆಟ್ಟ ಹೆಸರು ತರಬೇಕು, ಮಸಿ ಬಳಿಬೇಕು ಅಂತ ಕೆಲಸ ಮಾಡಂಗಿದ್ರೆ ನಾನು ಅವ್ರ ಮನೆ ಹತ್ರ ಹೋಗಿ ಇವೆಲ್ಲ ರಂಕ್ಲು ಮಾಡ್ಬೋದಾಗಿತ್ತು. ನನಗೆ ಮಾನವೀಯತೆ ಇದೆ. ನಮ್ಮ ತಂದೆ ತಾಯಿ ಕರ್ನಾಟಕದ ಸಂಸ್ಕೃತಿಯನ್ನು ಕಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತೆಲ್ಲ ನಾಳೆ ಬಗೆಹರಿಬೋದು ಸಮಸ್ಯೆ ಅಂತ ನಾವು ಸುಮ್ಮನಾಗಿದ್ದೀವಿ. ಇದನ್ನ ಯಾಕೆ ನನ್ನ ಮೇಲೆ ಈ ತರ ದೂಷಣೆ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ. ಇದೊಂದು ವ್ಯವಹಾರ ಆದ್ಮೇಲೆ ಅವ್ರಿಗೊಂದು ಫೋನ್ ಮಾಡಿ ನಾನು ಕೇಳ್ಬೋದಾಗಿತ್ತು. ಅವ್ರು ಬೇಡ, ನಾವು ರಾಜಕೀಯವಾಗಿ ದೂರ ಇದ್ದೀವಿ, ಅವ್ರು ಬೇಡ, ಅವ್ರ PAಗಳು ಯಾರು ಫೋನ್ ಮಾಡಿ ಏನಣ್ಣ ಈ ತರ ಕೇಸ್ ಆಗಿದೆ ಅಂತ ಕೇಳ್ಬೋದಾಗಿತ್ತು. ಯಾರು ಇಲ್ಲಿವರೆಗೂ ನನಗೆ ಯಾರು ಫೋನ್ ಮಾಡಿಲ್ಲ. ನನಗೆ ಪೇಪರಲ್ಲಿ ನೋಡಿದಾಗ ಅವತ್ತು ನಾನು ಪೇಪರಲ್ಲಿ, ಆಮೇಲೆ ಮೀಡಿಯಾದಲ್ಲಿ ಬಂತು, ಬೆಳಗ್ಗೆ ಪೇಪರಲ್ಲಿ ನೋಡಿದೆ, ಮೀಡಿಯಾದಲ್ಲಿ ಬಂತು. ತದನಂತರ ಸಾಯಂಕಾಲ ನಮ್ಮ ಸದಾಶಿವನಗರ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು. ಫೋನ್ ಮಾಡಿ ಒಂದು ಎಂಕ್ವೈರಿ ಇದೆ ಬರಬೇಕು ಅಂತ, ಬರ್ತೀನಿ ಸರ್ ಅಂತ ಅಂದೆ. ಹೋದೆ, ನಾನು ಎಂಕ್ವೈರಿ ಕೇಳಿದ್ರು ನನಗೆ, ನಿಮ್ಮ ಹತ್ರ ಗಾಡಿ ಇದೆಯಾ ಅಂತ. ನಾನು ಹೇಳಿದೆ, ಇಲ್ಲ ಸರ್ ನನ್ನ ಹತ್ರ ಗಾಡಿ ಇಲ್ಲ, ಈ ಥರ ಈ ಥರ ಇದೆ ಅಂತೇಳಿ. ಅವ್ರ ಗಾಡಿ ಯಾರು ಕೊಟ್ಟಿದ್ರು ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಅಲ್ಲಿ ಚೆಕ್ ಮಾಡಿಸಿ ಅವ್ರ ಮನೆಯವರಿಂದ ಸ್ಟೇಟ್ಮೆಂಟು, ನನ್ನ ಹತ್ರನೇ ನಮ್ಮ ಹತ್ರನೇ ಗಾಡಿ ಇತ್ತು, 6606 ನಾವು ಗಾಡಿ ಓಡಿಸ್ತಾ ಇದ್ದೋ ಅಂತೇಳಿ ಅವರೇನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಯಾರು ಗಾಡಿ ಓಡಿಸ್ತಾ ಇದ್ರು ಅನೀಶ್ ಅಂತೇಳಿ ಅವ್ರ ವೈಫು, ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಗಾಡಿ ನಮ್ಮ ಹತ್ರನೇ ಇತ್ತು, ನಾವೇ ಓಡಿಸ್ತಾ ಇದ್ದು, ನಮ್ಮ ಪಾರ್ಕಿಂಗಲ್ಲೇ ಗಾಡಿ ನಿಂತ್ಕೊಳ್ತಾ ಇತ್ತು ಅಂತಲೂ ಕೊಟ್ಟಿದ್ರು. ತದನಂತರ ಏನಾಗಿದೆ ಅಂತೇಳಿ ನನಗೆ ಗೊತ್ತಿಲ್ಲ, ಅದನ್ನ ಕೇಳಿ ಬೇಕಾದ್ರೆ ತನಿಖೆ ಮಾಡಿ. ಏಕಾಏಕಿ ನನ್ನ ಮೇಲೆ ಆಪಾದನೆ ಮಾಡೋದು ಸರಿಯಲ್ಲ, ಅದು ಒಂದು. ಎರಡನೇದು, ನಮ್ಮ JDSನ ಮಿತ್ರರು ಎಲ್ಲ ಕೂತ್ಕೊಂಡು ಹೋಟ್ಲುಗಳ ಹತ್ರ ಕೂತ್ಕೊಂಡು ಏನೋ FIR ಆಗ್ಬಿಟ್ಟದಂತೆ, ಕೃಷ್ಣಮೂರ್ತಿ ಮೇಲೆ ಒಳಿಕೆ ಹಾಕ್ಬಿಟ್ರಂತೆ, ಅದೆಲ್ಲ ಸುಳ್ಳು. ನನ್ನ ಮೇಲೆ FIR ಯಾವುದೇ ಆಗಿಲ್ಲ, ನನ್ನ ಮೇಲೆ ಯಾವುದೇ ರೀತಿ FIR ನನ್ನ ಮೇಲೆ ಆಗಿಲ್ಲ. FIR copy ನನ್ನ ಹತ್ರ ಇದೆ, ಕೊಡ್ತೀನಿ. ನನ್ನ ಹೆಸರು ಸಹ ಎಲ್ಲೂ ನೋಂದಣಿ ಆಗಿಲ್ಲ, ನನ್ನ ಹೆಸರು ಎಲ್ಲೂ ಬಂದಿಲ್ಲ. ಒಂದು. ಎರಡನೇದಾದ್ರೆ ಏನೋ ಆಯ್ತು, ಹತಾಚುರಿಗಳಾಗ್ತವೆ ಬರ್ತವೆ. ಏನ್ ನಮ್ಮ JDS ಕಾರ್ಯಕರ್ತರು ನನ್ನ ಅದು ಸ್ಪೆಸಿಫಿಕ್ ಆಗಿ ಅವ್ರು ಹೇಳಿ ಸ್ಟೇಟ್ಮೆಂಟ್ ಜೊತೆಯಲ್ಲಿ ತಿರ್ಗಾ ಇನ್ನೊಂದು ತಗೊಳ್ಳೋದು, ಕೆ ಕೃಷ್ಣಮೂರ್ತಿ ಒಕ್ಕಲಿಗ ರಾಜ್ಯ ಮಾಜಿ ನಿರ್ದೇಶಕರು ಇವ್ರು ಈ ತರ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಏನು ಒಂದು ಸಣ್ಣ ಇದನ್ನು ಬಿಡ್ಲಿಲ್ಲ ಎಲ್ಲವೂ. ಸರ್, ಈಗ ಏನೋ ಅದಕ್ಕೆ ಆಗ್ಬಿಟ್ಟೈತೆ, ಆಗಿರೋದನ್ನ ಸಮಸ್ಯೆ ಬಗೆಹರಿಸ್ಕೊಳಕ್ ನೋಡಿ ಬಿಟ್ರೆ ಅದನ್ನೇ ದೊಡ್ಡದಾಗಿ ಇವತ್ತು ನನ್ಗೆ ತುಮಕೂರಿಂದ ಫೋನ್ ಮಾಡ್ತಾರೆ, ಮಂಡ್ಯದಿಂದ ಫೋನ್, ಎಲ್ಲ ಕಡೆಯಿಂದ ಫೋನ್ ಮಾಡ್ತಾರೆ, ಏನು ಈ ತರ ಮಾಡಿದ್ರೆ ನನಗೆ ಅವಶ್ಯಕತೆ ಏನಿದೆ? ನಂಬರ್ ಪ್ಲೇಟ್ ಚೇಂಜ್ ಮಾಡೋದಾಗುತ್ತೆ ಆಯ್ತು, ನನ್ನ ಹತ್ರ ಗಾಡಿ ಇದ್ರು ನಾನು ನಂಬರ್ ಪ್ಲೇಟ್ ಅವಶ್ಯಕತೆ ಮಾಡಿ ಏನಿದೆ? ನನಗೂ ಇದಕ್ಕೂ ಸಂಬಂಧ ಇಲ್ಲ. ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕು. ಯಾಕೆ ನಮ್ಮದೇ ಆದಂತಹ ಬಂಧುಗಳು ಸ್ನೇಹಿತರುಗಳೆಲ್ಲ ಏನಪ್ಪ ಕೃಷ್ಣಮೂರ್ತಿ ಈ ತರ ಮಾಡಿದ್ರು, ನಾವು ನೀವೇ ಪತ್ರಕರ್ತರು, ನೀವೇ ನೋಡ್ತಾ ಇದ್ರಿ, ನಾನು ಆ ಗಾಡಿನ ಓಡಿಸ್ತಾ ಇದ್ದೆ. ನಾನು 2 ವರ್ಷದಲ್ಲೇ ಇನೋವಾ ತಗೊಂಡಿದ್ದೀನಿ, ಇನೋವಾ ಇವತ್ತಿಗೂ ಮಾರಿಲ್ಲ. ಅದಾದ್ಮೇಲೆ ನಾನು ಹೈಬ್ರಿಡ್ ತಗೊಂಡಿದ್ದೀನಿ, ಹೈಬ್ರಿಡ್ನ ಓಡಿಸ್ತಾ ಇದ್ದೀನಿ ನಾನು. ಅವ್ರ ಗಾಡಿಲಂತೂ ಓಡಾಡ್ತಾ ಇರ್ಲಿಲ್ಲ. ಆ ಗಾಡಿ ಅಂತೂ ನನ್ನ ಹತ್ರ ನಾನು ನೋಡತಕ್ಕನುವೆ ಆಗಸ್ಟ್ 9 ತಕ್ಕನುವೆ ಅದೇ ನಂಬರ್ನಲ್ಲೇ ಇತ್ತು ಅನ್ನೋದು ನಾನು ಕಣ್ಣಾರೆ ನೋಡಿದ್ವಿ. ಅದನ್ನೇ ಸಹ ಸ್ಟೇಟ್ಮೆಂಟು ಸಹ ಕೊಡ್ಸಿದ್ವಿ. ಇಷ್ಟನ್ನ ತಿಳುವಳಿಕೆ ಹೇಳಲಿಕ್ಕೆ ನಾನು ಇವತ್ತೊಂದು ಪತ್ರಿಕಾಗೋಷ್ಠಿ ಕರೆದೆ.
ಈಗ ನಿಮ್ಮ ಮೇಲೆ ಆರೋಪ ಮಾಡೋರೆ, ನೀವೇನು ಅದಕ್ಕೆ ರಿಯಾಕ್ಟ್ ಏನು ಇದನ್ನೇನು ಮಾಡ್ತೀರಿ?
ಸರ್, ನನಗೆ ಸ್ಟೇಷನ್ ಕರೆದಿದ್ರು. ಸ್ಟೇಷನ್ ಕರೆದಾಗ ನಾನೆಲ್ಲ ಎಲ್ಲ ನಾನು ಇದೇನು ಮಾತಾಡಿದ್ರು ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಗಾಡಿ ಎಲ್ಲಿತ್ತು ಅನ್ನೋದಕ್ಕೆ ಅವ್ರನ್ನ ಕರ್ಕೊಂಡೋಗಿ, ಪೊಲೀಸ್ನವ್ರನ್ನ ಕರ್ಕೊಂಡೋಗಿ ಮಾಜರ್ ಮಾಡಿಸಿದ್ದೀನಿ. 9ನೇ ತಾರೀಕು ಅಂತ ಗಾಡಿ ಎಲ್ಲಿತ್ತು ಅನ್ನೋದಕ್ಕೆ ನಮ್ಮ ಹತ್ರನೇ ಇತ್ತು. ಅವರು ಅವರ ಯಪ್ಪ ತೀರೋಗ್ಬಿಟ್ಟಿದ್ದಾರೆ. ಅವ್ರ ಹೆಂಡ್ತಿನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೌದು ನಮ್ಮ ಹತ್ರನೇ ಗಾಡಿ ಇತ್ತು, ನಾವೇ ಓಡಿಸ್ತಾ ಇದ್ದೋ, ನಮ್ಮ ಪಾರ್ಕಿಂಗ್ ಅಲ್ಲೇ ಗಾಡಿ ನಿಲ್ಲಿಸ್ತಾ ಇದ್ವು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಈ ವಿಚಾರ ಮುಂದಿನ ನಡೆ ನಿಮ್ದು?
ನಂದೇನು ಇಲ್ಲ ಸರ್, ನಂದೇನು ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು ನಾನು ಕೊಟ್ಟಿದ್ದೀನಿ ಅಷ್ಟೇನೆ. ನನ್ ಮುಂದಿನ ನಡೆ ಏನಿಲ್ಲ. ನಾವು ಸರ್ ಆ ತರ ಮಾಡಂಗಿದ್ದಿದ್ರೆ ನಾವ್ ಯಾವತ್ತೂ ಏನು ಮಾಡ್ಬೋದಾಗಿತ್ತು. ನಾನು ಒಬ್ರಿಗೆ ನನ್ನ ದ್ವೇಷಿಗಳಿಗೂ ಸಹ ನಾನು ಅನ್ಯಾಯ ಮಾಡಕ್ ಹೋಗೋದಿಲ್ಲ. ನಾವು ಮಾಡ್ಬೋದಾಗಿತ್ತು, ಮಂಜಣ್ಣನ ಬಿಟ್ಟು ಬಂದ್ಬಿಟ್ಟಿದೀವಿ ತಡಿ, ಮಂಜಣ್ಣ ಮೇಲೆ ಹೆಸರು ಹಚ್ಬೋದು ಅಂತ ಹೇಳಿ ಯಾವತ್ತೂ ಮಾಡ್ಬೋದಾಗಿತ್ತು. ಆ ಮನಸ್ಥಿತಿ ನಮ್ಗಿಲ್ಲ. ನಮ್ಮ ತಂದೆ ತಾಯಿ ನಮ್ಗೆ ಕಲ್ಸ್ಕೊಟ್ಟಿಲ್ಲ ಅದನ್ನ, ನಾವು ಮಾಡೋದು ಇಲ್ಲ ಅದನ್ನ. ಇರೋ ಸತ್ಯಾಂಶ ತಮ್ಮ ಗಮನಕ್ಕೆ ತರಬೇಕಾಗಿದ್ದು ತರ್ತಾ ಇದೀವಿ
ನಿಮ್ಮವ್ರು ಏನೋ ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್.
ನಿಮ್ಮ ನಂಬಿರೋ
ನನಗೂ ಇದಕ್ಕೂ ಈ ನಂಬರ್ ಪ್ಲೇಟ್ ಚೇಂಜ್ ಆಗಿರೋದಕ್ಕೂ ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾನು ಸ್ಟೇಷನ್ ಅಲ್ಲಿ ಹೇಳಿದ್ದೀನಿ, ತಮ್ಮ ಮುಂದೆನೂ ಹೇಳ್ತಾ ಇದ್ದೀನಿ, ಇದಕ್ಕೂ ನನಗೂ ಸಂಬಂಧ ಇಲ್ಲ. ಮಂಜಣ್ಣವ್ರು ಯಾಕೆಂದ್ರೆ ಯಾವ್ದೋ ಅವ್ರಿಗೆ ಬರೋದಿದ್ರೆ ಗ್ಯಾಪ್ನ ಇರ್ತದೆ, ಅವ್ರು ಯಾವ್ದಾದ್ರು ಬರೋದಿದ್ರೆ ಗ್ಯಾಪ್ನ ಇರ್ತದೆ, ಯಾವ್ದೊಂದು ಕೊಟ್ಟಿರೋದು ಗ್ಯಾಪ್ನ ಇರ್ಬೇಕಲ್ಲ ಅವ್ರಿಗೆ. ಅವರೇ ಖುದ್ದಾಗಿ ಕುತ್ಕೊಂಡು ಅವರೇ ಕೊಟ್ಟು ಕಳ್ಸಿ ಗಾಡಿಗಳನ್ನ ಕಳ್ಸಿ ತಿರ್ಗಾ ಇವತ್ತಿಲ್ಲ ಅಂತ ಹೇಳೋದು ಅದು ಯಾವಾಗ ಮರ್ತ್ಬಿಟ್ಟು ಅವ್ರೇನೋ ಗೊತ್ತಿಲ್ಲ ನನಗೆ.
ಗಾಡಿ
ಸರ್, K 42 6606 ಏನೋ ಬರುತ್ತೆ, ಒಂದು MPನ ಏನೋ ಬರುತ್ತೆ, 6606 ಸರ್. ನಾನು ಅನೀಸ್ ಅವ್ರ ಹತ್ರ ಒಡನಾಟಿ, ಮಧು ಒಂದು ಏನಿದ್ದೀವಲ್ಲ ನಾವು ಒಡನಾಟಿ ಸರ್. ಆವತ್ತಿಂದನೂ ಸಹ ನಾನು KA 42 P 6606 ನಾನು ನೋಡಿದಾಗ 6606 ಇತ್ತು ಸರ್. ನಾನು ಓಡಾಡಿದ್ದೀನಿ ಆ ಗಾಡೀಲಿ. ಅದಾದ್ಮೇಲೆ ತಿರ್ಗಿ ನಮ್ಮ ಮನೆ ಹತ್ರ, ನನಗೂ ಅದು ಆತ್ಮೀಯತೆ. ತಿಂಗಳಲ್ಲಿ ಒಂದ್ಸಲ ಎರಡು ಸಲ ನಾನು ಹೋಗ್ತಾ ಇದ್ದೆ ಅವ್ರ ಮನೆ ಹತ್ರ, ಅವರು ಬರ್ತಾ ಇದ್ರು. ನಾವು ಕೆಲವಾರು ಮೀಟಿಂಗ್ಗಳು ಮಾಡ್ತಾ ಇದ್ದೋ, ಜೊತೆನಲ್ಲೇ ಇದ್ದೋ. ಅವರು ಯಾವತ್ತೂ ಸಹ ಗಾಡಿ ನಂಬರ್ ಚೇಂಜ್ ಆಗಿರಲಿಲ್ಲ, ಗಾಡಿ ನಂಬರ್ ಇತ್ತು. ಅದು ಏನಕ್ಕೆ ಮಾಡಿದ್ದಾರೆ ಏನು ಅಂತ ನನಗೆ ಗೊತ್ತಿಲ್ಲ. ಅದನ್ನು ಪೊಲೀಸ್ನವ್ರಿಗೆ ಏನೋ ಹೇಳಿಕೆ ಕೊಟ್ಟಿದ್ದೀನಿ, ಅವ್ರು ಏನು ತನಿಖೆ ಮಾಡಬೇಕು ತನಿಖೆ ಮಾಡ್ಕೊಳ್ಳಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ, ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ
ಫೈನಲ್ ಆಗಿ ಡಿಪಾರ್ಟ್ಮೆಂಟ್ ಏನು ಹೇಳ್ತಾರೆ ಸರ್?
ಸರ್ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ. ನಾನು ನನ್ನ ಮೇಲೆ ನನ್ನ ಕೇಳಿ ಕರೆದಿದ್ರು ಸರ್, ನಿಮ್ಮ ಮೇಲೆ ಹೇಳ್ತಾ ಇದ್ದಾರೆ ಬನ್ನಿ ಅಂತ ಕರೆದಿದ್ರು. ಅವ್ರು ಹೇಳಿದ್ದಾರೆ ಇಲ್ಲ ಅವ್ರ ಹತ್ರನೇ ಗಾಡಿ ಇತ್ತು, ಅವರೇ ಎಲ್ಲ ನನ್ನ ಹೆಸರು ಕೆಟ್ಟ ಹೆಸರು ತರಬೇಕು, ಮಸಿ ಬಳಿಬೇಕು ಅನ್ನೋ ಮಟ್ಟದಲ್ಲಿ ಈ ತರ ಮಾಡಿದ ತೇಜೋವಧೆ ಮಾಡ್ಲಿಕ್ಕೆ ಮಾಡಿದ್ದಾರೆ ಅಂತ ಒಂದು ರಿಪೋರ್ಟಿಂಗ್ ರಿಪ್ಲೈ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಸಂಬಂಧಪಟ್ಟಂತೆ ನಾನು ಅದೇನು ದಾಖಲೆಗಳಿದೆಯಾ ಅದನ್ನು ನಾನು ಏನು ಮಾಜರ್ ಮಾಡಿಸಿ ನಾನು ಒದಗಿಸಿದ್ದೀನಿ ಅವ್ರಿಗೆ ಅಷ್ಟೇ.
ನೀವು ಫಸ್ಟಿಂದ ಅಲ್ಲಿ JDS ಅಲ್ಲಿ ಇದ್ದಾಗ ನೀವು ರಾಮ ಲಕ್ಷ್ಮಣ ಅಂತ ಇದ್ರಿ. ಇಷ್ಟು ವೈಮನಸ್ಸು ಬಂದು
ಸರ್ ಇರ್ತೇವೆ ಸರ್, ರಾಜಕೀಯ ಬದಲಾವಣೆ ಅಂತ ಇರ್ತವಲ್ಲ ಸರ್, ಏನು ಮಾಡ್ಲಿಕ್ಕಾಗಲ್ಲ ಸರ್. ಒತ್ತಡಗಳು ರಾಜಕೀಯ ಬದಲಾವಣೆಗಳು ಇರ್ತವಲ್ಲ ಸರ್. ಈಗ ನಾವು ಚೆನ್ನಾಗಿದ್ದು ಇಲ್ಲ ಅಂತ ಹೇಳಲ್ಲ, ಇವತ್ತಿಗೂ ನಾವು ಚೆನ್ನಾಗೇ ಇದ್ದೀವಿ ಅಂದ್ರೆ ನಮ್ನೇನ್ ಮಾತಾಡಿಸ್ತಾ ಇಲ್ಲ ಅಷ್ಟೇ, ಫೋನಲ್ಲಿ ಮಾತಾಡಿಸ್ತಾ ಇಲ್ಲ ಅಷ್ಟೇನೆ ಸರ್. ಈಗ ರಾಜಕೀಯ ಬರ್ತದೆ ಹೋಗುತ್ತೆ ಹಂಗಂತ ಮನುಷ್ಯತ್ವ ಕಳ್ಕೊಳಕ್ಕಾಗಲ್ವಲ್ಲ, ಮನುಷ್ಯತ್ವ ಅಂತ ಇರ್ತದಲ್ಲ, ಅದು ಉಳಿಸ್ಕೋಬೇಕಲ್ಲ.
ಹಂಗಿದ್ದಿ ಉಳಿಸ್ಕೊಂಡಿಲ್ವಲ್ಲ ಇಲ್ಲಿವರೆಗೆ.
ಅದನ್ನ ಅವ್ರನ್ನ ಕೇಳ್ಬೇಕು. ನಾನು ಯಾವತ್ತೂ ಅವ್ರ ಬಗ್ಗೆ ನನ್ನ ಪಕ್ಷ ಬಿಟ್ಟು ಬಂದ ತಕ್ಷಣ ನಾನು ಯಾವತ್ತೂ ಕೀಳಾಗಿ ಮಾತಾಡೋದಾಗ್ಲಿ, ನಾನು ಏಕವಚನದಲ್ಲಿ ಮಾತಾಡೋದಾಗ್ಲಿ ನಾನು ಮಾಡಿಲ್ಲ, ನಾನು ಮಾಡ್ತಾನೂ ಇಲ್ಲ. ನಮ್ದಾವ್ದು ಎಷ್ಟೇ ವ್ಯವಹಾರಗಳಿರ್ಲಿ ನಾನು ಮಾಡಕ್ ಹೋಗಿಲ್ಲ. ಅವರು ಕೆಳಮಟ್ಟಕ್ಕೆ ಇಳಿತಾ ಇರೋದು ಅವರು ಮಂಜಣ್ಣವರು. ಇದಾದ್ಮೇಲೆ ಈ ತದನ ಇದು ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ಇದಾದ್ಮೇಲೆ ನಂದು ಏನೇನ್ ವ್ಯವಹಾರಗಳಿವೆಯಲ್ಲ, ನಾನು ಯಾರಿಗೋ ಏನೋ ಒಂದು ಅಡ್ಮಿಷನ್ ಮಾಡ್ಸಿರೋದು ಏನೋ ಮಾಡ್ತೀವಲ್ಲ, ಅವ್ರನ್ನ ಎಂಕ್ವೈರಿ ಮಾಡ್ತಾವ್ರೀಗ ಯಾರೋ ಮಂಜಣ್ಣವರು.